ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ತನ್ನ ಮಗುವಿನಿಗೋಸ್ಕರ ತನ್ನ ನಿರ್ಧಾರವನ್ನು ಬದಲಾಯಿಸಿಬಿಡ್ತಾಳೆ. ಇಲ್ಲಿ ಶ್ರೇಷ್ಠ ಅಜ್ಜಿ ತಾತಂಗೆ ಮದುವೆ ವಿಷಯ ಹೇಳುವ ಅವಶ್ಯಕತೆ ಇತ್ತ? ಇಲ್ಲೇ ಗೊತ್ತಾಗ್ತದೆ ಖಂಡಿತ ಈ ಬಾರಿ ಕೂಡ ಶ್ರೇಷ್ಠ ತಾಂಡವ್ ಮದುವೆ ಆಗೋದು ಡೌಟು. ಹಾಗಿದ್ರೆ ಡೌಟ್ನಲ್ಲಿ ಈ ಕಡೆ ಕತೆನ ಏನಾಯಿತು ಅಂತ ಹೇಳಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ತಾಂಡವ್ ಆಟಕ್ಕೆ ಬೇಸತ್ತೆ ಹೋಗ್ತಾರೆ. ಒಮ್ಮೆಲೆ ತಾಂಡವೇ ಗೆದ್ರು ಅಂತ ಕೂಡ ಹೇಳ್ಬಹುದು. ಆದರೆ ಇಲ್ಲಿ ತಾಂಡವ್ ತಾನು ಗೆದ್ದೇ ಇಲ್ಲ, ಭಾಗ್ಯ ನನ್ನ ಮುಖಕ್ಕೆ ಡಿವೋರ್ಸ್ ಎರ್ಸ್ಬಿಟ್ಲಲ್ಲ, ನಿಜವಾಗ್ಲೂ ನಾನು ಡಿವೋರ್ಸ್ ಕೊಡಬೇಕಾಗಿತ್ತು, ಅವಳ ಮುಖಕ್ಕೆ ನಾನು ಡಿವೋರ್ಸ್ ಎಸಿಬೇಕಾಗಿತ್ತು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ತಾಂಡವ್ ಡಿವೋರ್ಸನ್ನು ಬಿಸಾಕೋಕೆ ಸಾಧ್ಯನಾ? ಖಂಡಿತ ಇಲ್ಲ. ಆಲ್ರೆಡಿ ಭಾಗ್ಯ ಡಿವೋರ್ಸ್ ಕೊಟ್ಟಾಗಿದೆ. ಇದರಿಂದ ತುಂಬಾ ಅಪ್ಸೆಟ್ ಆಗಿದ್ದಾರೆ ತಾಂಡವ್. ಬಟ್ ಅಪ್ಸೆಟ್ ಆಗೋ ಟೈಮಲ್ಲೇ ಈ ಕಡೆ ಶ್ರೇಷ್ಠ ಜೊತೆ ಮದುವೆಗೂ ಕೂಡ ಪ್ಲ್ಯಾನ್ ಮಾಡ್ಕೋತಿದ್ದಾರೆ. ಈ ಕಡೆ ನಾಳೆನೇ ನನ್ನ ನಿನ್ನ ಮದುವೆ ಅಂತ ಹೇಳಿ ತನ್ನ ಪ್ರೀತಿ ಹನಿ ಶ್ರೇಷ್ಠಾಗೆ ಇಲ್ಲಿ ತಾಂಡವ್ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಈ ಒಂದು ಸರ್ಪ್ರೈಸ್ಗೆ ಶ್ರೇಷ್ಠ ದಿಲ್ ಖುಷಿ ಆಗಿಬಿಟ್ಟಿದ್ದಾಳೆ. ಎಷ್ಟು ಖುಷಿ ಆಗಿದ್ದಾಳೆ ಅಂದರೆ ನಂಬೋಕೆ ಅಸಾಧ್ಯ ಆಗ್ತದೆ ಅವಳಿಗೆ. ನಿಜವಾಗ್ಲೂ ತಾಂಡವ್ ಹೇಳ್ತಿದ್ಯಾ, ಅವ್ರು ಜೋಕ್ ಮಾಡ್ತಿದ್ಯಾ ಅಂತ. ಆದರೆ ಇಲ್ಲ ಹನಿ, ಈ ಒಂದು ವಿಷಯದಲ್ಲಿ ಸುಳ್ಳು ಹೇಳೋಕ್ಕಾಗುತ್ತಾ? ನಾನು ನಿಜಾನೇ ಹೇಳ್ತಿದ್ದೇನೆ. ಇದು ಒಂದು ನಿಮಗೆ ಸ್ವೀಟ್ ಸರ್ಪ್ರೈಸ್. ನಾಳೆಯಿಂದ ಅಫಿಷಿಯಲ್ ಆಗಿ ನೀನು ನನ್ನ ಹೆಂಡತಿ ಆಗ್ತಾ ಇದೆಯಾ, ಮಿಸ್ಸಸ್ ತಾಂಡವ್ ಸೂರ್ಯವಂಶಿ ಅಂತ ಹೇಳ್ತಾನೆ. ಇದರಿಂದ ಶ್ರೇಷ್ಠಾಗೆ ಖುಷಿಯಾಗಿ ಕುಣಿದು ಕುಪ್ಪಳಿಸ್ಬಿಡ್ತಾಳೆ. ಸರಿ, ನಾಳೆ ಬೇಗ ರೆಡಿಯಾಗಿ ದೇವಸ್ಥಾನದ ಹತ್ರ ಬಂದ್ಬಿಡು, ನಾನು ಪುರೋಹಿತರ ಜೊತೆ ಎಲ್ಲವೂ ಕೂಡ ರೆಡಿಯಾಗಿ ನಿನಗೋಸ್ಕರ ವೆಯ್ಟ್ ಮಾಡ್ತಿರ್ತೀನಿ. ತಡ ಆಗುತ್ತೆ, ಹೋಗ್ಬೇಕಲ್ವ, ಇಲ್ಲಾಂದರೆ ಚೆನ್ನಾಗಿ ಕಾಣಿಸೋದು ಹೇಗೆ ಮದುಮಗ, ಹಾಗೆ ನೀನು ಕೂಡ ತುಂಬ ಚೆಂದ ಕಾಣಿಸ್ಬೇಕಲ್ವ, ಹೋಗಿ ಮಲ್ಕೊ ಅಂತ ಹೇಳಿ ಈ ಕಡೆ ಸ್ವೀಟ್ ಸರ್ಪ್ರೈಸ್ ಕೊಟ್ಟು ತಾಂಡವ್ ಮನೆಗೆ ಹೋಗ್ತಾರೆ. ಶ್ರೇಷ್ಠ ತೆಪ್ಪಗೆ ಮನೆಗೆ ಹೋಗಿದ್ರೆ ಆಗ್ತಿತ್ತು, ಆದರೆ ಶ್ರೇಷ್ಠ ತೆಪ್ಪಗೆ ಮನೆಗೆ ಹೋಗಲಿಲ್ಲ. ಅಜ್ಜಿ ತಾತನ್ನ ಮಲಗಿರೋ ಟೈಮಲ್ಲಿ ಆ ಒಂದು ಲೇಟ್ ನೈಟಲ್ಲಿ ಎಬ್ಸಿದ್ಲು. ಇದರಿಂದ ಅಜ್ಜಿ ತಾತ ಅಂತೂ ಕೆಂಡಾಮಂಡಲ ಆಗ್ಬಿಟ್ಲು. ಯಾಕಪ್ಪ ಈ ಹುಡುಗಿ ಇಷ್ಟೊತ್ತಲ್ಲಿ ಎಬ್ಬಿಸ್ತು ಅಂತ. ಯಾಕಮ್ಮ ಯಾಕಮ್ಮ ಎಬ್ಬಿಸ್ತೆ ನಿನ್ನನ್ನು, ಎಬ್ಸೋ ಅವಶ್ಯಕತೆ ಇತ್ತ, ಯಾಕೆ ಎಬ್ಬಿಸ್ಬೇಕಿತ್ತು, ನಾಳೆನೇ ಹೇಳ್ಬೋದಿತ್ತಲ್ವ ಅಂತ ಅಜ್ಜಿ ತಾತ ಹೇಳಿದ್ರೆ, ನಾಳೆ ನಾನು ಖಾಲಿ ಮಾಡಬೇಕಾದ್ರೆ ನೀವು ದುಡ್ಡು ಕೊಡಬೇಕಲ್ವ, ಅದಕ್ಕೆ ನಾಳೆ ನಾನು ಖಾಲಿ ಮಾಡುವಷ್ಟರಲ್ಲಿ ದುಡ್ಡನ್ನೆಲ್ಲ ಅರೇಂಜ್ ಮಾಡಿಬಿಡಿ ಅಂದಾಗ, ಏನು ನಾನೇನು ಮರ ನೆಟ್ಟಿದ್ದೀನ, ದುಡ್ಡಿನ ಗಿಡ ನೆಟ್ಟಿದ್ದೀನ, ನೀನು ಕೇಳಿದ ತಕ್ಷಣ ದುಡ್ಡು ಕೊಡೋಕ್ಕೆ ಒಳ್ಳೆ ಈ ರೀತಿ ಆಡ್ತೀಯಲ್ಲಮ್ಮ ನೀನು ಅಂತ ಹೇಳ್ತಿದ್ರೆ, ನಾಳೆ ನನ್ನ ಮದುವೆ ಇದೆ, ನನ್ನ ಮದುವೆ ಆಗಿ ನನ್ನ ಗಂಡನ ಮನೆಗೆ ಹೋಗ್ತೀನಿ, ನೀವು ಕೂಡ ದುಡ್ಡು ರೆಡಿ ಮಾಡ್ಕೊಳ್ಳಿ ಅನ್ನೋ ವಿಷಯ ಎಲ್ಲವನ್ನ ಕೂಡ ಕುಲ್ಲಂ ಕುಲ್ಲ ಔಟ್ ಮಾಡಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಅಜ್ಜಿ ತಾತ ಅಂತೂ ಈ ಹುಡುಗಿಗೇನು ಹುಚ್ಚಿಡ್ತಿದೆ ಅನ್ಸುತ್ತೆ, ಒಳ್ಳೆ ತಲೆ ಕೆಟ್ಟಂಗೆ ಆಡ್ತಾಳಲ್ಲ ಅಂತ ಅನ್ಕೋತಾರೆ. ನಂತರ ಆ ಕಡೆ ಸುನಂದ್ ಅವರಂತೂ ಏನಿದು ಏನಿದು ಮಾಡಿಬಿಟ್ಟೆ ಭಾಗ್ಯ, ತಾಳಿ ಬೆಲೆ ಗೊತ್ತಿದ್ಯಾ ನಿನಗೆ, ಗಂಡಂಗೆ ಡಿವೋರ್ಸ್ ಕೊಟ್ಬಿಟ್ಯಲ್ಲ, ಏನ್ರಿ ಕುಸುಮ ಅವರೇ, ಬೀಗ್ತಿ ಅಮ್ಮ, ನೀವಾದರೂ ಬಂದು ಬುದ್ಧಿ ಹೇಳಬೇಕಲ್ವ ಇವಳಿಗೆ, ನೀವು ಯಾಕೆ ಮೌನವಾಗಿದ್ದೀರಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಅಂತೂ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಕುಸುಮ ಅವ್ರು ಬಂದಿದ್ದೆ, ಒಂದು ನಿಮಿಷ ಇರಿ ಅಂತ ಹೇಳಿ, ಭಾಗ್ಯ ನಿನಗೆ ನಾನು ಎಲ್ಲವನ್ನ ಕೂಡ ಹೇಳ್ಕೊಟ್ಟಿದ್ದೆ ಅಲ್ವಾ? ಗಂಡನ ಹೇಗೆ ನೋಡ್ಕೋಬೇಕು, ಏನು ಮಾಡಬೇಕು, ಅತ್ತೆ ಮಾವನಿಗೆ ಹೇಗೆ ಇಷ್ಟ ಕಷ್ಟದಿಂದ ಆಗದೆ ಇಷ್ಟದಿಂದ ಚೆನ್ನಾಗಿ ನೋಡ್ಕೊಳ್ಳೋ ಹಾಗೆ ಅವರನ್ನು ಹೇಗೆ ಆರೈಕೆ ಮಾಡಬೇಕು, ಗಂಡನ ಮನೇನ ಹೇಗೆ ಇಟ್ಕೋಬೇಕು, ಮಗ ಕೇಳೋಕ್ಕೂ ಮುನ್ನ ಪ್ರತಿಯೊಂದನ್ನು ಕೂಡ ಹೆಂಡತಿ ಆದವಳು ಅರ್ಥ ಮಾಡ್ಕೋಬೇಕು, ಎಷ್ಟು ಚಂದ ಅಡುಗೆ ಮಾಡಬೇಕು, ಎಷ್ಟು ಚೆನ್ನಾಗಿ ರುಬ್ಬಬೇಕು, ಪ್ರತಿಯೊಂದು ಹೇಳ್ಕೊಟ್ಟಿದ್ದೆ ಅಲ್ವಾ ನಿನಗೆ? ಎಲ್ಲ ಹೇಳ್ಕೊಟ್ಟಿದ್ದೆ. ಜೊತೆಗೆ ಕಾರ್ಯೇಶು ದಾಸಿ, ಕರಣೇಶು ಮಂತ್ರಿ, ಬೌದ್ಧೇಶು ಮಾತಾ, ರೂಪೇಶು ಲಕ್ಷ್ಮಿ, ಕ್ಷಮೆಯ ಧರಿತ್ರಿ, ಹೀಗೆ ಪ್ರತಿಯೊಂದು ಹೆಣ್ಮಗಳು ಹೇಗೆ ಗಂಡನಿಗೆ ಒಂದು ಹೆಂಡತಿಯಾಗಿ, ಅತ್ತೆ ಮಾವನಿಗೆ ಸೊಸೆಯಾಗಿ, ಅಮ್ಮನಾಗಿ, ಗೆಳತಿಯಾಗಿ, ಸ್ನೇಹಿತೆಯಾಗಿ, ಅಕ್ಕಳಾಗಿ, ತಂಗಿಯಾಗಿ ಒಂದು ಹೆಣ್ಣುಮಗಳು ಹೇಗೆಲ್ಲ ಇರಬೇಕು ಅಂತ ಹೇಳ್ಕೊಟ್ಟಿದ್ದೆ ಅಲ್ವಾ? ಅದನ್ನು ಪಕ್ವವಾಗಿ ನೀನು ಕೂಡ ಕಲ್ತಿದ್ದೆ ಅಲ್ವಾ? ನಾನು ಏನಾದರೂ ಹೇಳ್ಕೊಡೋದು ಬಿಟ್ಟಿದ್ನಾ ಅಂತ ಹೇಳ್ತಿದ್ರೆ ಈ ಕಡೆ ಧರ್ಮ ಅಂಕಲ್ ಏನು ಮಾತಾಡ್ತಿದ್ಯಾ, ಇದಕ್ಕೆ ನಮ್ಮ ಭಾಗ್ಯ ಕಾರಣ ಅಲ್ಲ ಕುಸುಮ, ನಮ್ಮ ಮಗನಿಂದ ಇಷ್ಟೆಲ್ಲ ಆಗಿದ್ದು ಅಂತಂದರೆ, ಇಲ್ಲ ನನ್ನ ಮಗ ಮಾಡಿದ್ದಲ್ಲ ಇದು, ಇದು ನನ್ನ ಮಗನ ತಪ್ಪೇ ಇಲ್ಲ ಇಲ್ಲಿ. ನಿಜ ಹೇಳಬೇಕು ಅಂದರೆ ಇಲ್ಲಿ ತಪ್ಪು ಮಾಡಿದ್ದು ನಾನು ಅಂತ ಹೇಳ್ತಿದ್ದಾರೆ ಕುಸುಮ. ಎಲ್ರಿಗೂ ಕೂಡ ಶಾಕ್ ಆಗತ್ತೆ. ನಂತರ ನೋಡಿ ಸುನಂದವ್ರೆ, ನಾನು ನನ್ನ ಸೊಸೆಗೆ ಒಂದು ಹೆಂಡತಿಯಾಗಿ ಗಂಡನಿಗೆ ಹೇಗೆಲ್ಲ ಇರಬೇಕು ಅಂತ ಹೇಳ್ಕೊಟ್ಟೆ. ನನ್ನ ಸೊಸೆ ಕೂಡ ಹಾಗೆ ಇದ್ಲು. ಅವ್ನು ಕೇಳೋಕ್ಕೂ ಮುನ್ನ ಅರ್ಥ ಮಾಡ್ಕೋತಿದ್ಲು, ಅವ್ನು ಕೇಳೋಕ್ಕೂ ಮುನ್ನ ತಟ್ಟೆಗೆ ಊಟ ಬರ್ತಿತ್ತು, ಅವ್ನಿಗೆ ಇಷ್ಟ ಆಗೋದು ಹಾಗೆ ಅವ್ನ ಬಟ್ಟೆ ಬರೀ ಎಲ್ಲಿ ಹೇಗಿರಬೇಕು ಪ್ರತಿಯೊಂದು ಶೂಸ್ ಧೂಳಿಂದ ಕೂಡ ಪ್ರತಿಯೊಂದು ತೆಗಿಬೇಕು, ಎಲ್ಲವನ್ನ ಕೂಡ ಅಚ್ಚುಕಟ್ಟಾಗಿದ್ಲು. ಆದರೆ ನಾನು ತಪ್ಪು ಮಾಡಿಬಿಟ್ಟೆ. ತಪ್ಪೇ ಮಾಡ್ತಿರೋ ಸೊಸೆಗೆ ಏನಂತ ಹೇಳಲಿ ಸುನಂದವ್ರೆ? ನಾನು ತಪ್ಪು ಮಾಡಿದ್ದು ನನ್ನ ಮಗನಿಗೆ ಮನೆ ಬಿಟ್ಟು ಬಂದಿರೋ ಹೆಣ್ಮಗಳನ್ನ ಹೇಗೆ ಕಾಣಿಸ್ಕೋಬೇಕು, ಆಕೆನ ಹೇಗೆ ನೋಡ್ಕೋಬೇಕು, ಮಗಳಾಗಿ ಹೇಗೆ ಅವಳು ಈ ಮನೆಗೆ ಆಗಬೇಕು, ಅವಳನ್ನು ಮಗಳಾಗಿ ನೋಡಬೇಕು, ಹೀಗೆ ಪ್ರತಿಯೊಂದು ವಿಷಯ ಒಂದು ಹೆಂಡತಿನ ಹೇಗೆ ನೋಡ್ಕೋಬೇಕು ಅನ್ನೋದನ್ನು ನನ್ನ ಮಗನಿಗೆ ಹೇಳ್ಕೊಡೋದ್ರಲ್ಲಿ ಮರೆತು ಬಿಟ್ಟೆ. ಪ್ರತಿ ಅತ್ತೆಗೆ ಅನ್ಸೋದು ಒಂದೇ, ನನ್ನ ಮನೆಗೆ ಒಳ್ಳೆ ಸೊಸೆ ಬೇಕು, ನನ್ನ ಮಗಂಗೆ ಒಳ್ಳೆ ಹೆಂಡತಿ ಬೇಕಿದ್ರೆ ಸಾಕು ಅಂತ, ಅವಳು ಮಕ್ಕಳನ್ನ ನೋಡ್ಕೊಳ್ಳೋಳಾದರೆ ಸಾಕು ಅಂತ, ಮನೇನ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗೋಳಾದರೆ ಸಾಕು ಅಂತ. ಆದರೆ ಒಮ್ಮೆನಾದರೂ ಅವಳಿಗೂ ಒಂದು ಮನಸ್ಸಿದೆ, ಆತ್ಮ ಇದೆ, ಅವಳಿಗೂ ಆತ್ಮಸಾಕ್ಷಿ ಇದೆ, ಸ್ವಾಭಿಮಾನ ಇದೆ, ಅವಳದು ಹೃದಯ ಇದೆ, ಜೀವನ ಇದೆ, ಅದಕ್ಕೂ ಹರ್ಟ್ ಆಗುತ್ತೆ, ಅದಕ್ಕೂ ಸಂಕಟ ಆಗುತ್ತೆ ಅನ್ನೋದನ್ನು ನಾವು ಯೋಚನೆ ಮಾಡಿದ್ವ. ಖಂಡಿತವಾಗ್ಲೂ ನಾನು ಸೋತ್ ಹೋಗ್ಬಿಟ್ಟೆ. ಇದಕ್ಕೆಲ್ಲ ಕಾರಣ ನಾನಾಗ್ಬಿಟ್ಟೆ. ನನ್ನ ಮಗನಿಗೆ ಹೇಳ್ಕೊಡ್ಲಿಲ್ಲ ನಾನು. ನಾನು ಯಾವ ಯೋಗ್ಯತೆ ಇಟ್ಕೊಂಡು ಭಾಗ್ಯನ ಪ್ರಶ್ನೆ ಮಾಡಲಿ ಅಂತ ಕೆಮ್ಕೊಂಡು ಹೇಳ್ತಾರೆ, ಕುಸ್ತು ಹೋಗ್ತಾರೆ. ನೋಡಮ್ಮ ಭಾಗ್ಯ, ಇದು ನಿನ್ನ ಬದುಕು, ನಿನ್ನ ಜೀವನ, ಖಂಡಿತವಾಗ್ಲೂ ನಿನ್ನ ಆಯ್ಕೆ ಇದೆ.
ಅಂತ ಹೆಂಡ್ತಿನೇ ಬೇಡ, ಇನ್ನೊಬ್ಳ ಜೊತೆ ಇರ್ತಾನೆ, ಅಂಥವನ ಜೊತೆನೂ ಬಾಳು, ತಾಳಿ ಕಟ್ಟಿಸ್ಕೊಂಡ್ಬಿಟ್ಟಿದ್ಯಾ, ಅವ್ನು ಯಾರನ್ನಾರು ನೋಡ್ಕೊಳ್ಳಿ, ನೀನು ಮಾತ್ರ ಅವನಿಗೋಸ್ಕರನೇ ಬದುಕಬೇಕು ಅಂತ ಹೇಳುವಷ್ಟು ಕೆಟ್ಟ ಹೆಣ್ಣುಮಗಳಲ್ಲ ನಮ್ಮ ನಾನು ಅಂತ ಹೇಳ್ತಿದ್ದಾರೆ. ಸೊಸೆನ ಸಮಾಧಾನನೂ ಕೂಡ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಸುನಂದವ್ರು ಮಾತ್ರ ಹಾಗಿದ್ರೆ ನನ್ನ ಮಗಳ ಕತೆ ಏನು, ನನ್ನ ಮಗಳ ಜೀವನ ಏನು, ನನ್ನ ಮಗಳ ಗಂಡ ಬೇಡವಾ ಅಷ್ಟೇನೆ. ನಂತರ ಬೆಳಗ್ಗೆ ಆಗತ್ತೆ. ಆ ಕಡೆ ಶ್ರೇಷ್ಠ ತಾಂಡವ್ ಮದುವೆ. ಬಟ್ ಈ ಕಡೆ ಆಲ್ರೆಡಿ ಗುಂಡಣ್ಣ ಹುಷಾರ್ ತಪ್ಪಿ ಬಿದ್ದು ಹೋಗಿದ್ದಾರೆ. ಈ ಕಡೆ ಎಲ್ಲರೂ ಬರ್ತಾರೆ, ಏನಿದು ಅಂತ ಹೇಳಿದ್ರೆ ರಾತ್ರಿಯಿಂದ ಹೀಗೆ ಕನ್ವರ್ಸ್ತಿದ್ದಾನೆ ಅಂದಾಗ ಕಣ್ಬಿಡು ಅಂದ್ರೂ ಕಣ್ಬಿಡ್ತಿಲ್ಲ. ಜಸ್ಟ್ ಅಪ್ಪ ಅಮ್ಮ ದೂರ ಆಗಬಾರ್ದು, ಅಪ್ಪ ಅಮ್ಮ ಜೊತೆಯಾಗೇ ಇರಬೇಕು, ನನಗೆ ಅಪ್ಪ ಅಮ್ಮ ಇಬ್ಬರೂ ಬೇಕು. ಪಾಪ ಈ ಗುಂಡಣ್ಣ ಕನಸಲ್ಲೂ ಕೂಡ ಅದನ್ನೇ ಗಮನಿಸ್ತಿದ್ದಾನೆ ಅಂತ ಮನೆಯವರೆಲ್ಲ ಕೂಡ ನೊಂದ್ಕೋತಿದ್ದಾರೆ. ಗುಂಡಣ್ಣ ಎದೇಳು ಅಂದರೂ ಎದೇಳ್ತಿಲ್ಲ. ಈ ಕಡೆ ಡಾಕ್ಟರ್ಗೆ ಫೋನ್ ಮಾಡಿ ಕರೆದಿದ್ಯಾ ಅಲ್ವಮ್ಮ ಅಂತ ಧರ್ಮ ಅಂಕಲ್ ಹೇಳಿದಾಗ, ಖಂಡಿತ ಮಾವ, ಡಾಕ್ಟರ್ನ ಕರೆದಿದ್ದೀನಿ, ರಾತ್ರಿಯಿಂದ ಹೀಗೆ ಕನ್ವರ್ಸ್ತಿದ್ದಾನೆ ಅಂತ ದುಃಖಿಸ್ತಿದ್ದಾರೆ ಭಾಗ್ಯ. ಇದರ ನಡುವೆ ಡಾಕ್ಟರ್ ಬರ್ತಾರೆ. ಮನೆ ಸ್ಟ್ರೆಸ್ಸನ್ನು ಯಾವತ್ತೂ ಮಕ್ಕಳ ಮೇಲೆ ಹಾಕಬಾರ್ದು ಅಂತ ಹೇಳ್ತಿದ್ದಾರೆ. ಏನಾಯಿತು ಅಂದಾಗ ಮನೆದೇನೋ ಕಸವಿಸಿ ಆಗಿದೆ, ಮನೆ ಪ್ರಾಬ್ಲಮ್ ಅಂತ ಧರ್ಮಾಂಕಲ್ ಹೇಳಿದ್ದಕ್ಕೆ, ಖಂಡಿತ ನಾನು ನಿಮಗೆ ಕೆದಕಿ ಮಾಡಿ ಇನ್ನಷ್ಟು ಡಿಸ್ಟರ್ಬ್ ಮಾಡೋಕ್ಕೆ ಹೋಗೋದಿಲ್ಲ, ಇನ್ನಷ್ಟು ಘಾಸಿ ಮಾಡೋದಿಲ್ಲ, ಇಂಟರಪ್ಟ್ ಆಗೋದಿಲ್ಲ. ಆದರೆ ಮಗುಗೇನಾದರೂ ಹೇಳಿದ್ರ ಅಂತ ಕೇಳಿದಾಗ ಈ ಕಡೆ ಸುಂದ್ರಿ ಹೌದು ಅಂದ್ಬಿಡ್ತಾರೆ. Because ಯಾರಿಗೂ ಗೊತ್ತಿಲ್ಲ ಏನು ಹೇಳಿದ್ರು ಅಂತ. ಎಲ್ಲ ಶಾಕ್ ಆದರೆ ಈ ಕಡೆ ಯಾರು ಅಂದಾಗ ಪೂಜಾನ ನೋಡ್ತಿದ್ದಾರೆ. ಪೂಜಾ ಕನ್ಸನ್ನೆಲೆ ಬೇಡ ಅಂತಿದ್ದಾಳೆ. Because ಪೂಜಾ ಮತ್ತು ಸುಂದ್ರಿ ಏನೋ ಹೇಳಿದ್ದಾರೆ ಅಂತ ಅನ್ನಿಸ್ತಿದೆ ಮಗುಗೆ. ಅದೇ ಕಾರಣಕ್ಕೆ ಆ ಮಗು ಅಷ್ಟು ಡಿಸ್ಟರ್ಬ್ ಆಗಿದೆ. ಹಾಗಾದರೆ ಇಲ್ಲಿ ಮಗುಗೋಸ್ಕರ ತಾಂಡವ್-ಶ್ರೇಷ್ಠ ಮದುವೆ ಅಂತ ಗೊತ್ತಾಗಿ ಭಾಗ್ಯ ಏನಾದರೂ ಮದುವೆ ನಿಲ್ಸೋಕೆ ಹೋಗ್ತಾರ? ಆ ಕಡೆ ಆಲ್ರೆಡಿ ತಾಂಡವ್ ಪುರೋಹಿತರ ಜೊತೆ ವೇಟ್ ಮಾಡ್ತಿದ್ರೆ ಮದುಮಗಳಾಗಿ ಶ್ರೇಷ್ಠ ಅಲ್ಲಿ ಎಂಟ್ರಿ ಕೊಟ್ಟಿದ್ದಾಳೆ. ಎಲ್ಲ ರೀತಿಯ ಮದುವೆ ಶಾಸ್ತ್ರಗಳು ನಡೀತಾ ಇದೆ. ಬಟ್ ಅಲ್ಲಿ ಭಾಗ್ಯ ಡಿವೋರ್ಸ್ ಕೊಟ್ಟ ಮೇಲೆ ಏನೂ ರೈಟ್ಸ್ ಇಲ್ಲ. ಹಾಗಾಗಿ ಆಕೆ ಮದುವೆ ನಿಲ್ಸೋಕೆ ಹೋಗೋದು ತುಂಬ ಕಷ್ಟ. ಬಟ್ ಮಗುಗೇನಾದ್ರು ಕ್ರಿಟಿಕಲ್ ಆಗಿ ಹಾಸ್ಪಿಟಲ್ ಸೇರಿದ್ರು ಆ ವಿಶ್ವ ತಾಂಡವ್ ಮಗುಗೆ ಹುಷಾರಿಲ್ಲ ಅನ್ನೋ ವಿಷಯ ಗೊತ್ತಾಗೋದ್ರಿಂದ ತಾಳಿ ಕಟ್ಟೋ ಸಮಯಕ್ಕೆ ಮತ್ತೆ ಶ್ರೇಷ್ಠಗೆ ಕೈ ಕೊಟ್ಟು ಮಗುಗೋಸ್ಕರ ಅಲ್ಲಿಂದ ಓಡಿ ಹೋಗ್ತಾನ. ಹಾಗಿದ್ರೆ ಏನಾಗ್ಬೋದು? ಮತ್ತೊಮ್ಮೆ ಮದುವೆ ನಿಲ್ಲೋದಂತೂ ನಿಶ್ಚಯ ಅಂತ ಅನ್ನಿಸ್ತದ. ಹಾಗಿದ್ರೆ ಏನಾಗತ್ತೆ, ಏನಾಗ್ಬೋದು? ಆ ಕಡೆ ಶ್ರೇಷ್ಠ ಅಂತೂ ತಾಳಿ ಕಟ್ಟಿಸ್ಕೊಂಡಿದ್ದೆ ಎಲ್ರಿಗೂ ಕೂಡ ಕಾಟ ಕೊಡಬೇಕು ಅಂದ್ಕೊಂಡಿದ್ದಾಳೆ. ಬಟ್ ಅವಳ ಆಸೆ ನುಚ್ಚುನೂರಾಗೋ ಎಲ್ಲ ಸಾಧ್ಯತೆ ಇದೆ. ಆಗತ್ತಾ ಬಿಡುತ್ತಾ ಮುಂದಿನ ವಿಡಿಯೋ.